ಎಲ್ರಿಗೂ ನಮಸ್ಕಾರ ವೀಕ್ಷಕರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಟ ದರ್ಶನ್ ರವರು ರೇಣುಕಾ ಸ್ವಾಮಿ ಅವರ ಒಂದು ಕೊಲೆಯ ಪ್ರಕರಣದಲ್ಲಿ ಪೊಲೀಸ್ ಕಸ್ಟಡಿಗೆ ಸೇರಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಅರೆಸ್ಟ್ ಅಥವಾ ತನಿಖೆಗಾಗಿ ಅವರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ನಟ ದರ್ಶನ್ ರವರ ಪತ್ನಿ ಆದ ವಿಜಯಲಕ್ಷ್ಮಿ ಅವರು ಏನು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರು ಮಾಧ್ಯಮಗಳ ಮುಂದೆ ಬರೋದು ಅಪರೂಪ, ಆದರೆ ಮಾಧ್ಯಮಗಳ ಮುಂದೆ ಏನನ್ನ ಹೇಳಿದ್ದಾರೆ, ಹಾಗೆ ಪವಿತ್ರ ಗೌಡ ಅವರ ಬಗ್ಗೆ ಏನನ್ನ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮೊಂದು ಚಾನೆಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಇವಾಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಟ ದರ್ಶನ್ ಡಿ ಬಾಸ್ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ, ಇವಾಗಲೇ ಕಮೆಂಟ್ ಮಾಡಿ ಈ ಒಂದು ವಿಡಿಯೋಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಈ ಒಂದು ಪ್ರಕರಣ ದಾಖಲೆಯಾದ ನಂತರ ನಟ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಪ್ರತಿಕ್ರಿಯೆಯನ್ನ ಯಾವುದೇ ಮಾಧ್ಯಮಗಳ ಮುಂದೆ ಕೊಟ್ಟಿಲ್ಲ. ಹಾಗಾಗಿ ಅವರು ಮಾಧ್ಯಮಗಳ ಮುಂದೆ ಬರೋದು ಅಪರೂಪ. ಅಂಥದ್ರಲ್ಲೂ ಈ ಒಂದು ಕೇಸ್ ಆದ ತಕ್ಷಣ ಅವರಿಗೆ ಬಹಳ ನೋವಾಗಿರುತ್ತೆ, ಏನಾಗ್ತಿದೆ ಅಂತ ಅವ್ರಿಗೂ ಕೂಡ ಒಂದು ಗೊಂದಲ ಉಂಟಾಗಿರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಮನಸ್ಸಿಗೆ ಬೇಜಾರಾಗಿ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಕೂಡ ನಟ ದರ್ಶನ್ ರವರ ಒಂದು ಫಾಲೋಯಿಂಗ್ ಏನಿತ್ತು ಅದನ್ನು ಅನ್ಫಾಲೋ ಮಾಡಿದ್ದಾರೆ. ಹಾಗೆ ಅವರ DPಯನ್ನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ರಿಮೂವ್ ಮಾಡಿದ್ದಾರೆ. ಇದು ಅವರಿಗೆ ಬಹಳ ಮನಸ್ಸಿಗೆ ಬೇಜಾರು ಆಗ್ತಿದೆ ಅನ್ನೋ ಒಂದು ಅವರ ಮೊದಲ ಪ್ರತಿಕ್ರಿಯೆ ಅಂತ ಹೇಳ್ಬೋದು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಹಾಗೆ ಈ ಒಂದು ಹಿಂದೆ ಪವಿತ್ರ ಗೌಡ ಅವರು ಏನು ಇನ್ಸ್ಟಾಗ್ರಾಮ್ನಲ್ಲಿ ದರ್ಶನ್ ರವರ ಜೊತೆ ಇದ್ದ ಒಂದು ಫೋಟೋವನ್ನು ಶೇರ್ ಮಾಡಿದ್ರು. ಆ ಒಂದು ವಿಚಾರಕ್ಕೂ ಕೂಡ ಹಿಂದೆ ಮನಸ್ತಾಪಗಳಾಗಿತ್ತು, ಹಾಗೆ ಒಂದು ವಿವಾದಕ್ಕೆ ಕಾರಣವಾಗಿತ್ತು ಆ ಒಂದು ಪೋಸ್ಟ್ಗಳು. ಅವಾಗಲೂ ಕೂಡ ಅವರಿಗೆ ಅಸಮಾಧಾನವನ್ನು ತೋರಿಸಿದ್ರು, ವ್ಯಕ್ತಪಡಿಸಿದ್ರು. ಆದರೆ ಇವಾಗ ಈ ಒಂದು ಏನು ಕೇಸ್ ಇದೆ, ಈ ಒಂದು ಕೊಲೆಯ ಪ್ರಕರಣದಲ್ಲಿ ದರ್ಶನ್ ರವರು ಭಾಗಿ ಆಗಿದ್ದಾರಾ ಇಲ್ವಾ ಅಂತ ಇನ್ನೂ ಕೂಡ ವಿಚಾರಣೆಗಳು ನಡೀತಾ ಇದೆ. ಇನ್ನೂ ಕೂಡ 6 ದಿನ ಏನು ಟೈಮ್ನ ತಗೊಂಡಿದ್ದಾರೆ. ಆ ಒಂದು 6 ದಿನ ಟೈಮ್ಗಳಲ್ಲಿ ಗೊತ್ತಾಗಲಿದೆ ಪ್ರಕರಣಗಳನ್ನೆಲ್ಲ ಒಂದೊಂದಾಗಿ ಏನೇನು ಆಗಿದೆ ಅಂತ ಎಲ್ಲ ವಿಚಾರಣೆಗಳು ಕೂಡ ಈಗ ನಡೀತಾ ಇದೆ. ದರ್ಶನ್ ರವರ ವಕೀಲರು ಕೂಡ ಹೇಳ್ತಾ ಇದ್ದಾರೆ, ದರ್ಶನ್ ರವರು ತುಂಬಾ ಇನ್ನೋಸೆಂಟು, ಅವ್ರಿಗೆ ಏನೂ ಗೊತ್ತಿಲ್ಲ, ಇದು ಅಚಾನಕ್ಕಾಗಿ ಕಾಣದ ಕೈಗಳಿಂದ ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಪ್ರಕರಣಗಳು ಏನಿದೆ, ಈ ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ಏನ್ ಆಗುತ್ತೆ ಮುಂದೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಎಷ್ಟೋ ಜನ ಒಂದು ವಿಚಾರವನ್ನ ಗೊತ್ತಿಲ್ಲದೆ ಕೂಡ ಏನನ್ನೋ ತಪ್ಪು ಮಾಹಿತಿಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಂದು ಚಾನೆಲ್ನಲ್ಲಿ ಏನು ಪಕ್ಕಾ ಇನ್ಫಾರ್ಮೇಷನ್ಗಳನ್ನ ನಿಮಗೆ ಎಲ್ಲ ಕಡೆ ಒಂದು ಇನ್ಫಾರ್ಮೇಷನ್ನ ತಿಳಿದುಕೊಂಡು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ನ ಮಾಡಿ. ದರ್ಶನ್, ನಟ ದರ್ಶನ್ ರವರ ಡಿ ಬಾಸ್ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ನಟ ದರ್ಶನ್ ರವರು ಇನ್ನೋಸೆಂಟ್ ಅಂತ ಅವರ ಲಾಯರ್ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ವೀಕ್ಷಕರೇ.